Hi, welcome back to my YouTube channel Avi's Kitchen and Vlogs. ಎಂಚಲ್ಲರ್ ಮಾತೆರ್ಲ? ಏರ್ ಮಾತೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿರ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. ಈ ವಿಡಿಯೋನ ಸ್ಕಿಪ್ ಮಲ್ಪಂದೆ ಫಸ್ಟ್ ಲಾಸ್ಟ್ ಮುಟ್ಟಲ್ಲ ತೂಲಿ. ಇನಿ ಯಾನೊಂಜಿ ಸ್ವೀಟ್ ರೆಸಿಪಿ ಮಲ್ತೊಂದುಲ್ಲೆ. ಅವುದಾದ ಪಂಡ cream bread cake. ಅವು ಎಂಚ ಮಲ್ಪುನು, ಐಕ್ ದಾದ ಪೂರ ಬೋಡು ಪಂದ ನಿಗ್ಲೆಡಲ್ಲ ಶೇರ್ ಮಲ್ಪೆ. ಬಲೆ ಐಕ್ ದಾದ ಪೂರ ಬೋಡು ಪಂದ ತೂಕನಮ್ಮ. ತುಲೆ ಮುಲ್ಪ ಕೇಕ್ ಮಲ್ಪರ್ ಫಸ್ಟ್ ಒಂಜಿ ಎನ್ಮ ಪೀಸ್ ಬ್ರೆಡ್, ಪತ್ತ್ ಓರಿಯೋ ಬಿಸ್ಕೆಟ್, ಒಂಜಿ ಕಪ್ ದಾತ್ ಪೇರ್, ಒಂಜಿ ಡೈರಿ ಮಿಲ್ಕ್, ಬೊಕ್ಕ ರಡ್ಡ್ ಟೇಬಲ್ ಸ್ಪೂನ್ ದಾತ್ ಪೇರ್ದ ಪೊಡಿ, ಅಂಚೆನೆ ಒಂಜಿ ಗ್ಲಾಸ್ ದಾತ್ ನೀರ್ ದೆತ್ತೊಂದೆ. ಬಲೆ ನೆಕ್ಸ್ಟ್ ಅವೇನು ದಾದ ಮಲ್ಪುನು ಪಂದ್ ತೂಕ ನಮ. ತುಲೆ ಫಸ್ಟ್ ನಮ್ಮ ಬ್ರೆಡ್ ಸೈಡ್ ಈ ಬ್ರೌನ್ ಕಲರ್ ಉಂಡತೆ, ಅವೇನ ಸ್ಟ್ರೈಟ್ ಕಟ್ ಮಲ್ತ್ ಗೆತೊಂಗ. ತುಲೆ ಮುಲ್ಪ ಬ್ರೆಡ್ ದ ಸೈಡ್ ಕಟ್ ಮಲ್ತ್ ದೆತ್ತೊಂದೆ. ತುಲೆ ಮುಲ್ಪ ಒಂದು ಬಿಸ್ಕೆಟ್ ದ ಈ ವೈಟ್ ಉಂಡತೆ, ಅವೇನ್ ದೆತ್ತುದು ಈ ಬೌಲುಗು ಪಾಡ್ಗ. ಮುಲ್ಪ ಕ್ರೀಮ್ ಪೂರ ದೆತ್ತ್ ರೆಡಿ ಆಂಡ್. ತೂರಿ ನಿಕ್ಲ. ತುಲೆ ಮುಲ್ಪ ಕ್ರೀಮ್ ದೆತ್ತಿತ್ನ ಬಿಸ್ಕೆಟ್ ಉಂಡತೆ, ಉಂದೆನ್ ಮಿಕ್ಸಿ ಜಾರ್ಗ್ ಪಾಡ್ದು ಪೊಡಿ ಮಲ್ತ್ ದೆತ್ತೊಂಗ. ನನ ಪೊಡಿ ಮಲ್ತ್ ಕನರ್ಪೇನ. ತುಲೆ ಮುಲ್ಪ ಬಿಸ್ಕೆಟ್ ದ ಪೌಡರ್ ರೆಡಿ ಆಂಡ್. ಉಂದೆನ್ ಬೌಲುಗು ಪಾಡ್ಗ.
ತುಲೆ ಮುಲ್ಪ ಬಿಸ್ಕೆಟ್ ದ ಕ್ರೀಮ್ ದಿತ್ತಿತ್ತತೆ, ಅವೆಕ್ಕೆ ರಡ್ಡ್ ಟೇಬಲ್ ಸ್ಪೂನ್ ದತ್ತು ಪೇರ್ದ ಪೊಡಿ ಆ್ಯಡ್ ಮಲ್ಪುಗ. ಅಂಚನೆ ಐಕ್ ಪೇರ್ ಪಾಡ್ಗ. ನಮಕ್ ಏತ್ ಪೇರ್ ಬೋಡು ಆತ್ ಮಾತ್ರ ಆ್ಯಡ್ ಮಲ್ಪುಗ. ಒರಾನೆ ಪೇರ್ ಪಾಡ್ರೆ ಪೋಡ್ಚಿ, ಚೂಚೂರೆ ಪೇರ್ ಪಾಡ್ದು ಮಿಕ್ಸ್ ಮಲ್ಪುಗ. ತುಲೆ ಮುಲ್ಪ ಕ್ರೀಮ್ ರೆಡಿ ಆಂಡ್. ಈ ಕನ್ಸಿಸ್ಟೆನ್ಸಿ ಇಪ್ಪಡು, ಈತ ದಪ್ಪ ಇಪ್ಪಡು. ತುಲೆ ಈತ ದಪ್ಪ ಇಪ್ಪಡು. ತುಲೆ ಮುಲ್ಪ ಒಂಜಿ ಟೇಬಲ್ ಸ್ಪೂನು ಸಕ್ಕರೆಗ್ ರಡ್ಡ್ ಟೇಬಲ್ ಸ್ಪೂನ್ ದತ್ತು ನೀರು ಪಾಡ್ದು ಅವೇನು ಸಕ್ಕರೆನ ಕರಪಗ. ಯಾನೆ ಕಡೆ ಸ್ಟಾರ್ಟಿಂಗ್ ಸಕ್ಕರೆ ಪಂತಿಜಿ, ಅವೇನೊಂಜಿ ಆ್ಯಡ್ ಮಲ್ತೊನ್ಲೆ. ಆಯ್ತು ನಾನು. ತುಲೆ ಮುಲ್ಪ ಸಕ್ಕರೆ ಎಲ್ಲ ಕರಪದು ಸಕ್ಕರೆ ನೀರು ರೆಡಿ ಆತಂಡೆ. ತುಲೆ ಮುಲ್ಪ ಚಾಕ್ಲೇಟ್ ಮೆಲ್ಟ್ ಆವರೆಗ್ ಒಂಜಿ ಬೌಲ್ಡ್ ನೀರು ದೀದ್ ಐತ ಮಿತ್ತೊಂಜಿ ಪಾತ್ರೆ ಗೆತ್ತೊಂದೆ. ತುಲೆ ಯಾನ್ ಮುಲ್ಪ ಮೂಜಿ ಚಾಕ್ಲೇಟ್ ಗೆತ್ತೊಂದೆ. ಸ್ಟಾರ್ಟಿಂಗ್ ತೋಜನಾಗ ಒಂಜಿ ತೋಜ ಇದು ಮಾತ್ರ ಚಾಕ್ಲೇಟ್ಗೋಸ್ಕರ ಮುಲ್ಪ ಮೂಜಿ ಚಾಕ್ಲೇಟ್ ಗೆತ್ತೊಂದೆ. ಉಂದೆನ್ ನನ ಈ ಬೌಲುಗು ಪಾಡ್ಗ ಮೆಲ್ಟ್ ಅವರ. ಚಾಕ್ಲೇಟ್ ಪಾಡ್ಗ ಏನಕ್ಕೆ ಮಸ್ತ್ ಎಲ್ಲೆಲ್ಲೆ ಪೀಸ್ ಮಂತ್ ಪಾಡ್ಗ, ಬೇಗ ಮೆಲ್ಟ್ ಆವಂದು. ನಾನು ಮೆಲ್ಟ್ ಆವಡ್ ಲಾಯ್ಕ್. ತುಲೆ ಮೆಲ್ಟ್ ಮಲ್ಪುನ ಗನ್ನೆಕ್ಕೊಂಜಿ ರಡ್ಡ್ ಚಮಚದಾತ್ ಪೇರ್ ಆ್ಯಡ್ ಮಲ್ಪುಗ. ಲೈಕ್ ಮೆಲ್ಟ್ ಆವಡ್ ನಾನು. ತುಲೆ ಮುಲ್ಪ ಚಾಕ್ಲೇಟ್ ಮೆಲ್ಟ್ ಆದ್ ರೆಡಿ ಆಂಡ್. ಇದ ಮುಟ್ಟ ತುಲೆ ದಾದ ಕೇಕ್ ಮಲ್ಪರ ದಾದ ಪೂರ ಬೋರ್ಡು ಪಂದ್ ರೆಡಿ ಮಂತೀಯ. ನನ ಇತ್ತೆ ಕೇಕ್ ಸ್ಟಾರ್ಟ್ ಮಲ್ಪುಗ. ತುಲೆ ಮುಲ್ಪ ಇತ್ತೆ ಕೇಕ್ ಮಲ್ಪರ ಸ್ಟಾರ್ಟ್ ಮಲ್ಪುಗ. ಕೇಕ್ ಮಲ್ಪರ ಯಾನೊಂಜಿ ಪ್ಲೇಟ್ ಗೆತ್ತೊಂದೆ. ಈ ಪ್ಲೇಟ್ಗ್ ಸುರುಕ್ ಒಂಚೂರು ಕ್ರೀಮ್ ಪಾಡೊಂಗ. ಮಧ್ಯಾಗ ಕ್ರೀಮ್ ಪಾಡ್ದು ಒಂಚೂರು ಅಡಿಗೆ ಸ್ಪ್ರೆಡ್ ಮಲ್ಪುಗ.
ಇಂದೆತ ಮಿತ್ತಗ್ ಒಂಜಿ ಬ್ರೆಡ್ ದೀಕ. ಬ್ರೆಡ್ ದೀದ್ ನೆತ್ತ ಮಿತ್ತಗ್ ಒಂಚೂರು ಕ್ರೀಮ್ ಪಾಡ್ಗ. ಲಾಯ್ಕ್ ಸ್ಪ್ರೆಡ್ ಮನ್ಪುಗ ಈ ಕ್ರೀಮನ್ಲ. ಇಂದೆಕ್ ನಮ್ಮ ಸಕ್ಕರೆದ ನೀರು ಪಾಡ್ನ ಬೊಡ್ಚಿ. ಸಕ್ಕರೆದ ನೀರು ದಾಯೆಗ್ ಪಾಡ್ನ ಬೊಡ್ಚಿ ಪಂಡ ಉಂದು ಬ್ರೆಡ್ ಸ್ಮೂತ್ ಅತ್ತೆ, ಇತ್ತೆ ನೀರು ಪಾಡ್ಂಡ ಫುಲ್ ಮೆಲ್ಟ್ ಉಂದು ಬ್ರೆಡ್ ಪೂರ ಮುದ್ದೆ ಆಪುಂಡು. ಐಕ್ ಫಸ್ಟ್ ದ ಲೇಯರ್ಗ್ ನಮ ಸಕ್ಕರೆ ನೀರು ಪಾಡ್ನ ಬೊಡ್ಚಿ. ನನ ನೆಕ್ಸ್ಟ್ ಲೇಯರ್ ದೀಕ. ತುಲೆ, ನೆಕ್ಸ್ಟ್ ಲೇಯರ್ ದೀಯೆ. ತುಲೆ, ಸೆಕೆಂಡ್ ದ ಲೇಯರ್ ದೀತೆ. ಇಂದೆಕ್ ಸಕ್ಕರೆದ ಪಾಕ ಪಾಡ್ಗ. ಫುಲ್ಲು ನಮ್ಮನ ಫುಲ್ಲು ಕವರ್ ಆಪ್ಲೆಕ ಸಕ್ಕರೆದ ಪಾಕ ಪಾಡ್ಗ. ತುಲೆ, ಸಕ್ಕರೆ ಪಾಕ ಫುಲ್ ಕವರ್ ಆಪ್ಲೆಕ ಪಾಡ್ದಾಯ್ ಬೊಕ್ಕ ನೆಕ್ಸ್ಟ್ ನೆಕ್ ವೈಟ್ ಕ್ರೀಮ್ ಉಂಡತೆ, ವೈಟ್ ಕ್ರೀಮುನು ಸ್ಪ್ರೆಡ್ ಮನ್ಪುಗ. ವೈಟ್ ಕ್ರೀಮ್ ಸ್ಪ್ರೆಡ್ ಮಂತೈ ಬೊಕ್ಕ ಕುಡ ಕುಡೊಂಜಿ ಪೀಸ್ ಅವೆತ ಮಿತ್ತ್ ಬ್ರೆಡ್ ಅಂದಿಕ್ಕ. ಇನೆಕಿತ್ತೆ ಕುಡ ತುಲೆ ಇಂಚೆನೆ ಪೂರ ಸಕ್ಕರೆ ಪಾಕ ಪಾಡ್ಯೆ. ಇತ್ತೆ ಕ್ರೀಮ್, ಚಾಕ್ಲೇಟ್ ಕ್ರೀಮ್ ಪಾಡ್ಗ. ಇಂಚೆನೆ ಪೂರ ಇತ್ತೆಲ್ಲ ಪೂರೆಲ್ಲ ಮಲ್ತ್ ದೀತೊನ್ಗ ನನ. ತುಲೆ, ಯಾನ್ ಮುಲ್ಪ ಲಾಸ್ಟ್ ಲೇಯರ್ಲ ದೀದ್ ಬುಡಿಯೆ. ಒಂದು ಲಾಸ್ಟ್ ಲೇಯರ್. ನನ ಇಂದೆತ ಸುತ್ತ ಉಂಡತಿ ಈ ಚಾಕ್ಲೇಟ್ ಕೇಕನ್ನು ಸ್ಪ್ರೆಡ್ ಮಲ್ಪೊಡು. ಫುಲ್ಲು ಸ್ಪ್ರೆಡ್ ಮಲ್ಪೊಡು. ಯಾನ್ ಸ್ಪ್ರೆಡ್ ಮಲ್ತೇತೊನ್ವೆ. ತುಲೆ, ಯಾನ್ ಸುತ್ತಲ ಚಾಕ್ಲೇಟ್ದ ಒಂದು ಸ್ಪ್ರೆಡ್ ಮಂತೆ. ನನ ಇಂದೆಕ್ ಮುಲ್ಪ ಚಾಕ್ಲೇಟ್ ಒಂದು ಬಿಸ್ಕೆಟ್ ಪೊಡಿ ಮಲ್ತಿತ್ತಿನ ಪೊಡಿ ಉಂಡತಿ, ಒಂದೇನ ಫುಲ್ ಐತೆ ಫುಲ್ ಪಾಡ್ಗ. ಐಕ್ ಇಂದೆಕ್ ಪಾಡ್ಗ. ಯಾನ್ ಫುಲ್ ಪಾಡ್ದಿತ್ತೊನ್ವೆ ನನ. ತುಲೆ, ಯಾನ್ ಮುಲ್ಪ ಸುತ್ತಲ ಬಿಸ್ಕೆಟ್ದ ಪೌಡರನ್ನು ಪಾಡಿಯೆ. ತುಲೆ, ಇಂದೆತ ಮಿತ್ತ್ ನನ ಸಕ್ಕರೆದ ಪಾಕ ಪಾಡ್ಗ ಫುಲ್ಲು ಸುತ್ತಲ.
ಸಕ್ಕರೆದ ಪಾಕ ಪಾಡಿ ಬೊಕ್ಕ ಚೂರು ಕ್ರೀಮ್ ಇತ್ತಂಡ, ಚಾಕ್ಲೇಟ್ ಕ್ರೀಮ್ ಇತ್ತಂಡ ನೆಕ್ ಪಾಡ್ದಿತ್ತೊಂಗ ಮಧ್ಯಾಗ. ತುಲೆ ಮುಲ್ಪ ಚಾಕ್ಲೇಟ್ ಕ್ರೀಮ್ ಪಾಡ್ದಾಯಿ ಬೊಕ್ಕ ಮುಲ್ಪ ವೈಟ್ ಕ್ರೀಮ್ ಉಂಡತೆ, ವೈಟ್ ಕ್ರೀಮ್ನು ಯಾನ್ ವೀಡಿಯೋ ತೋಜಾಯಿ ಲೆಕ್ಕನೆ ಫುಲ್ ಪಾಡ್ದು ಬುಡಿ. ಇಂಚ ಇಂಚ ಪಾಡ್ದಾಯಿ ಬೊಕ್ಕ ನೆಕ್ ಮುಲ್ಪ ಚಾಕ್ಲೇಟ್ದ ಪೊಡಿ ಉಂಡತೆ, ಚಾಕ್ಲೇಟ್ದ ಪೊಡಿನ ನಾಲ್ ಸುತ್ತೆಲ್ಲ ಪಾಡ್ಗ ನಾನು ಕೈಟೆ ಪಾಡ್ಗೊಂದೇನು. ಶೋಕ್ ಮಂತುದು ತುಲೆ ಫುಲ್ ಸುತ್ತಲ ಪಾಡಿಯೆ. ತುಲೆ ಮುಲ್ಪ ರೆಡಿ ಆತುಂಡು. ಯಾನ್ ಡೆಕೋರೇಷನ್ಗ್ ಬಿಸ್ಕೆಟನ್ನು ಮುಲ್ಪ ದೀವೊಂದುಲ್ಲೆ. ತುಲೆ ನೆಕ್ ಜೇಮ್ಸ್ ಪೂರ ದಾಲ ಏನಾಡ ಇಜ್ಜೆ ಮುಲ್ಪ ಪಾಡ ಬೇತೆ ದಾದಲ ದೀವೊಲಿ, ಐಕೆ ಮುಲ್ಪ ಬಿಸ್ಕೆಟ್ನ ದೀವೊಂದುಲ್ಲೆ. ತುಲೆ ಫೈನಲಿ ಕೇಕ್ ರೆಡಿ ಆಂಡ್. ತುಲೆ ಎನ್ನ ಕೇಕ್ ರೆಸಿಪಿ ರೆಡಿ ಆಂಡ್. ಯಾನ್ ಎಂಚ ಮಲ್ತೆ ಪಂದ್ ನಿಕಲ್ಲ ತುಯ್ಯರತ್ತ. ನಿಕ್ಲ ಒಂದೇನು ಟ್ರೈ ಮಲ್ಪಿ, ಟ್ರೈ ಮಲ್ತದ ಎಂಚ ಅನ್ಪಂದು ಎಂಕ್ ಕಮೆಂಟ್ ತೆರಿಪಲೆ. ಯಾನ್ ಈ ವಿಡಿಯೋ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಏರ್ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಲ್ಜ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚನೆ ಶೇರ್ ಮಲ್ಪಿ. Thank you all.